Hello friends, welcome back to my channel. ನೀವೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನಿನ್ನ ಜೊತೆ ನನ್ನ ಕಥೆ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರು ನನ್ನ ವೀಡಿಯೋನ ಲೈಕ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಈ ಕಡೆ ದೇವ್ಯಾನಿ ಮತ್ತು ಅಂಜನಾ ಅವರಿಬ್ಬರು ಮಾತಾಡ್ತಿರ್ತಾರೆ. ದೇವ್ಯಾನಿ ಬಂದು ಅಂಜನಾಗೆ ಸಮಾಧಾನನ ಮಾಡ್ತಾ ಇರ್ತಾರೆ. ಯಾಕಪ್ಪ ಅಂದರೆ ಅಂಜನಾ ಬಂದುಬಿಟ್ಟು ಆ ಫೋಟೋಸ್ ಯಾರು ಫೋಟೋ ಹುಡುಗನ್ನ ನೋಡೋದಕ್ಕೆ ಅಂತ ಹೇಳಿಬಿಟ್ಟು ಫೋಟೋಸ್ನೆಲ್ಲ ಇಲ್ಲಿ ಅಜಿತ್ ಅವರು ಕರೆಸಿರ್ತಾರೆ. ಆ ಫೋಟೋಸ್ನೆಲ್ಲ ನೋಡಿ ಫುಲ್ಲು ಅರ್ಧ ಹಾಕಿ ನನಗೆ ಅಜಿತೇ ಬೇಕು ಅಂತ ಹೇಳಿ ಅಲ್ಲಿಂದ ಓಡಿ ಬಂದಿರ್ತಾಳೆ. ಹಾಗೆ ಅದಕ್ಕೋಸ್ಕರ ಈ ದೇವ್ಯಾನಿ ಅಬ್ರಾಡಿಂದ ಬಂದ ತಕ್ಷಣವೇ ಸರ್ಪ್ರೈಸ್ ಕೊಟ್ಟೆ, ಮತ್ತೆ ಹೋಗಲ್ಲ ಅಂತ ಹೇಳಿ ಸರ್ಪ್ರೈಸ್ ಕೊಟ್ಟೆ. ಈಗ ಕೆಳಗಡೆ ಇದ್ದಕ್ಕಿದ್ದಂಗೆ U turn, I am confused baby, ನೀನು ಯಾಕೆ ಈ ರೀತಿ ಆಡ್ತಾ ಇದೆಯಾ, ಆ್ಯಕ್ಚುಲಿ ನಿನ್ನ ಮನಸ್ಸಲ್ಲಿ ಏನಿದೆ ಅಂತ ಹೇಳಿಬಿಟ್ಟು ಕೇಳ್ತಾ ಇರ್ತಾರೆ. ಆದರೆ ನನ್ನ ಮನಸ್ಸಲ್ಲಿ ಯಾವತ್ತಿಗೂ ಕೂಡ ಇರೋದು ಒಂದೇ ಹೆಸರು ಮಾಮ್, ಅದು ಅಜಿತ್. ಅಜಿತ್ ಅಷ್ಟೇ, ಅಜಿತ್ ಒಂದೇ ಹೆಸರು. ನಾನು ಯಾವತ್ತೂ ಅಜಿತ್ನ ಮರೆಯೋಕ್ಕೆ ಚಾನ್ಸೇ ಇಲ್ಲ ಮಾಮ್, ನನಗೆ ಅಜಿತ್ ಬೇಕೇ ಬೇಕು ಬೇಕು ಅಂತ ಹೇಳಿಬಿಟ್ಟು ಇಲ್ಲಿ ಅಂಜನಾ ಅವರು ದೇವ್ಯಾನಿ ಹತ್ರ ಹೇಳ್ತಾ ಇರ್ತಾರೆ. Calm down, calm down baby. ಅಲ್ಲ ಬೇಬಿ, ನೀನು ಮತ್ತೆ ವಾಪಸ್ ಬಂದಾಗಿಂದನೂ ನೋಡ್ತಾ ಇದ್ದೀನಿ, ಯಾಕೆ ಈ ರೀತಿ ಆಡ್ತಾ ಇದೆಯಾ? ಆ ಭೂಮಿನ ಹೊಗಳ್ತಿದ್ಯಾ, ಹೊಗಳಿದ್ದೇನೋ, ಅವಳನ್ನು ಅಟ್ಟಕ್ಕೇರಿಸಿದ್ಯೇನೋ, ನಿಮ್ಮಿಬ್ಬರನ್ನ ಮಧ್ಯೆ ನಾನು ಬರಲ್ಲ ಅಂತ ಪದೇ ಪದೇ ಹೇಳಿದ್ದೇನೋ, ಇದೆಲ್ಲ ಯಾಕೆ ಮಾಮ್? ಅದೆಲ್ಲ ನಾನು ಮುಂಚಿನ ಥರ ಸ್ಪೆಸಿಫಿಕ್ಕಾಗಿ ಆಗಿದ್ದರೆ ಅವರಿಬ್ಬರ ಜೊತೆಗೆ ಇಷ್ಟ ಆಗಲ್ಲ ಮಾಮ್, ಅದಕ್ಕೆ ನಾನು ಈ will hate V, ಅದಕ್ಕೆ ನನ್ನ ಬಗ್ಗೆ ಅವ್ರಿಗೆ ಸಾಫ್ಟ್ ಕಾರ್ನರ್ ಆಗಲಿ ಅಂತ ಹೇಳಿ ಅವ್ರ ಮಧ್ಯೆ ನಾನು ಭೂಮಿ ಮಧ್ಯೆ ಬರಲ್ಲ ಅಂತ ಹೇಳಿ ಸುಳ್ಳು ಹೇಳಿದೆ. ಆದರೆ ಈ ಕಡೆ ಈ ಭೂಮಿ ನೋಡಿದ್ರೆ ಈ ರೀತಿ ನನ್ನ ಅಜ್ಜಿಗೆ ಕ್ಲೋಸ್ ಆಗಿರೋದನ್ನು ನನ್ನ ಕೈಗೆ ತಡ್ಕೊಳ್ಳೋದಕ್ಕೆ ಆಗಲಿಲ್ಲ ಮಾಮ್. ಈ ರೀತಿ ಅವ್ರು ಹೇಳ್ತಾ ಇದ್ದರೆ ನನಗೆ ನನ್ನ ಅಜಿತ್ನ ಎಲ್ಲಿ ನನ್ನಿಂದ ದೂರ ಮಾಡ್ತಾರೋ ಅಂತ ಹೇಳಿ ಅವಳನ್ನು ಸಾಯಿಸಬೇಕು ಅಂತ ಅನಿಸುತ್ತೆ. ನೋ ನೋ ಬೇಬಿ ಅಂತ ಹೇಳಿ ಇಲ್ಲಿ ದೇವ್ಯಾನಿ ಅವ್ರು ಹೇಳ್ತಾ ಇರ್ತಾರೆ. ಅಜಿತ್ ನನಗೆ ಬೇಕೇ ಬೇಕು ಮಾಮ್ ಅಂತ ಹೇಳಿ ಅದು ಅಂಜನಾ ಅವ್ರು ಹೇಳ್ತಾ ಇರಬೇಕಾದ್ರೆ ನನಗೆ ಸಿಕ್ಕಲಿಲ್ಲ ಅಂದರೆ ನಾನು ಸುಮ್ಮನೆ ಬಿಡಲ್ಲ, ಓಕೆ. ಅದಕ್ಕೋಸ್ಕರ ಇಲ್ಲಿ ದೇವ್ಯಾನಿ ಅವರು relax relax calm down baby ಅಂತ ಹೇಳಿ ಹೇಳ್ತಾ ಇರ್ತಾರೆ. ಯಾಕೆ ಈ ರೀತಿ ಹೇಳ್ತಾ ಇದ್ರಪ್ಪ ಅಂದರೆ, ಇಲ್ಲ ಅಂದರೆ ಇಲ್ಲಿ don't worry baby, ನಾನು ಒಂದು ಐಡಿಯಾ ಮಾಡ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆದರೆ don't worry Ajit, ಯಾವತ್ತಿದ್ರೂ ನಿನ್ನವನೇ ಅಂತ ಹೇಳಿ ಇಲ್ಲಿ ದೇವ್ಯಾನಿ ಅವರು ಪ್ರಾಮಿಸ್ನ ಮಾಡ್ತಾ ಇರ್ತಾರೆ ಅಂಜನಾ ಹತ್ರ. ಆಗ ಅಜಿತ್ ನಿನಗೆ ಸಿಕ್ಕೇ ಸಿಗ್ತಾನೆ, ಆದರೆ ಒಂದೇ ಒಂದು ಪ್ರಾಬ್ಲಮ್, ಯಾಕಂದರೆ ಅವಳು ಭೂಮಿ ಇದ್ದಾಳಲ್ಲ, ಅವಳು ಬಿಟ್ಟು ಹೋದ್ರೇ ನಿನಗೆ ಸಿಗೋದು. ಅವನನ್ನು ನಿನ್ನವನಾಗಿ ಮಾಡೋದೇ ನನ್ನ ಜವಾಬ್ದಾರಿ, ಅದೇ ನನ್ನ ಲೈಫ್ ಅಲ್ಲಿರೋ ಮುಂದಿನ ಗುರಿ, ಮತ್ತು ಆ ಭೂಮಿನ ದೂರ ಮಾಡಬೇಕು ಅಜಿತಿಂದ ಅಂತ ಹೇಳಿ ಇಲ್ಲಿ ದೇವ್ಯಾನಿ ಅವರು ಹೇಳ್ತಾ ಇರ್ತಾರೆ. ಭೂಮಿ ಭೂಮಿ ಅಂತ ಹೇಳಿ ಇಲ್ಲಿ ಅಂಜನಾ ಅವರು ಕಿರಿಚ್ತಾ ಇರ್ತಾರೆ. ಭೂಮಿ ಇರೋದು ಎಲ್ಲಿ ಹೇಳು ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ಇರೋದು ಅವಳು ಅಲ್ಲೇ ಅದು ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾರೆ. ಈ ಕಡೆ ಅವರು ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ದೇವ್ಯಾನಿ ಅವರು, ಓಹೋ ನಿನಗೆ ಕಾಲು ಕೆಳಗಡೆನೇ ನಿಲ್ತಾ ಇಲ್ಲ, ಎಸ್ ಬೇಬಿ ನೀನು ಯಾಕೆ ಈ ರೀತಿ ಆಡ್ತಾ ಇದೆಯಾ ಅಂದರೆ ಹಾಗೆ ಹೋಗ್ತಾಳೆ ಅಷ್ಟೇ ಅಂತ ಹೇಳಿ ಭೂಮಿಗೇನೆ ಹೋಗ್ತಾಳೆ. ಅದನ್ನು ಬಿಟ್ಟು ಅವಳು ಯಾಕೆ ಈ ರೀತಿ ಮನೇಲಿರ್ತಾಳೆ ಅದನ್ನು ಯೋಚನೆ ಮಾಡಿದ್ಯಾ ನೀನು ಅಂತ ಹೇಳಿ ದೇವ್ಯಾನಿ ಅವರು ಹೇಳ್ತಾ ಇರ್ತಾರೆ. ಅದನ್ನು ಕೇಳಿಕೊಂಡು ಹೋಗ್ತಾ ಇರು ಅಷ್ಟೇ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ಅರ್ಥ ಆಯ್ತಾ ಬೇಬಿ ಅಂತ ಹೇಳಿ ದೇವ್ಯಾನಿಯವರು ಅಂಜನಾಗೆ ಅರ್ಥ ಮಾಡ್ಸೋಕ್ಕೆ ಟ್ರೈ ಮಾಡ್ತಾ ಇರ್ತಾರೆ. Yes mom, that's my baby ಅಂತ ಹೇಳಿ ಅವಳು ಎಸ್ ಅಂತ ಹೇಳಿದ ತಕ್ಷಣ ಈ ಕಡೆ ದೇವ್ಯಾನಿಯವರು, ಓಹೋ ಯಾರಿದು, ನನಗೆ ಯಾವಾಗಲೂ ಮದುವೆ ಆಗಲ್ಲ ಅಜಿತ್, ಜಸ್ಟ್ because ನಾನು ನಿನ್ನ ಮತ್ತೆ ಭೂಮಿ ಮಧ್ಯೆ ಬರಲ್ಲ ಅಂತ ಹೇಳಿದ ಮಾತ್ರಕ್ಕೆ ನಾನು ನಿನ್ನನ್ನು ಮರ್ತಿದ್ದೀನಿ ಅಂತಲ್ಲ, ಯಾವತ್ತಿದ್ರೂ ನಾನು ನಿನ್ನವಳೆ ಬಿಟ್ಟರೆ I love you ಅರ್ಥ ಆಯ್ತಾ, ಅಬ್ಬಬ್ಬ ಏನು ನಾಟಕ ನಟ ಭಯಂಕರಿ ಸಾಹೇಬ್ರೆ ಆ ಅಂಜನಾ ಅಂತ ಹೇಳಿ ಇಲ್ಲಿ ಭೂಮಿ ಹೇಳ್ತಾ ಇರ್ತಾಳೆ. ಒಳಗಡೆ ನಗ್ತಾ ಇರ್ತಾಳೆ. ಹಾಗೆ ಇದನ್ನೆಲ್ಲ ನೆನೆಸ್ಕೊಂಡು ಈ ಕಡೆ ಅಜಿತ್ ಕೂಡ ಯೋಚನೆ ಮಾಡ್ತಾ ಇರ್ತಾನೆ, ಅಲ್ಲ ಫಾರಿನಿಂದ ಬಂದಿದ್ದ ತಕ್ಷಣವೇ ನನ್ನ ಹತ್ರನೇ ಎಷ್ಟು ಚೆನ್ನಾಗಿ ನಾಟಕ ಆಡ್ಬಿಟ್ಲು, ಅದನ್ನು ನಂಬಿಬಿಟ್ಟೆ ನಾನು. ಆದರೆ ಆ ವಿಚಾರನ ಏನಾದರೂ ಬದಲಾಗ್ಬಿಟ್ಟಿದ್ರೆ, ಎಲ್ಲ ನಾನು ಬಯಲು ಮಾಡಿಬಿಟ್ಟಿದ್ರೆ ಅದನ್ನು ಇನ್ನೊಂದೇ ಮಾಡಿರೋಳು, ನಿನ್ನ ತಲೆಗೆ ಏನು ಬಂದಿತ್ತು ಅಂತ ಹೇಳಿ ಇಲ್ಲಿ ಅಜಿತ್ ಅವ್ರು ಕೇಳ್ತಾ ಇರ್ತಾರೆ. ಮಾತಾಡಿಕೊಂಡು ಶುರು ಮಾಡಿದ್ಲು, ಆಗಲೇ ನನಗೆ ಡೌಟ್ ಬಂತು, ನಾನು ನಿನಗೆ ಹುಷಾರಾಗಿರುವಂತ ಅದಕ್ಕೇನೆ ಹೇಳಿದ್ದು, ಆದರೆ ನೀನು ನನ್ನ ಮಾತೆಲ್ಲಿ ಕೇಳ್ತೀಯ, ಮುದ್ದಾಗಿ ಹೇಳಿದ್ರೆ ಎಲ್ಲಿ ನನ್ನ ಮಾತು ಕೇಳ್ತೀಯ ನೀನು, ಅಲ್ಲ ನೀನು ಗೂಬೆ ಸಾಹೇಬ್ರೆ, ನೀವು ಗುದ್ದಿದ್ರೆ ನಾನು ಸುಮ್ಮನೆ ಆಗ್ತಿರ್ಲಿಲ್ಲ, ಮುದ್ದೆ ತಿಂದಿರೋ ಮೈ ನಂದು ಮೆಂಟಲ್, ನಾನು ಅಂಜನಾ ಬಿಹೇವಿಯರ್ ಬಗ್ಗೆ ಹೇಳ್ತಿರೋದು ಅಂತ ಹೇಳಿ ಇಲ್ಲಿ ಅಜಿತ್ ಹೇಳ್ತಾ ಇರ್ತಾನೆ. ನಾನು ಅಂಜನಾ ಬಿಹೇವಿಯರ್ ಬಗ್ಗೆನೇ ನಾ ಹೇಳ್ತಾ ಇರೋದು, ನಂಬಿಸ್ಬಿಟ್ಟು, ಆದರೆ ನಾನು ಮಾತ್ರ ಅವಳನ್ನ ಚೇಂಜ್ ಆಗಿದ್ದಾಳೆ ಅಂತ ಹೇಳಿ ಫಸ್ಟ್ ಡೇನೇ ಹಿಂದೆನೇ ನಂಬಿರಲಿಲ್ಲ. ಅವಳು ಒಳ್ಳೆಯವಳ ಥರ ನಡ್ಕೊತಾ ಇದ್ಲು, ಮೇಕಪ್ನ ತೆಗೆಸ್ಬೇಕು ಅಂತ ಹೇಳಿ ಡಿಸೈಡ್ ಮಾಡಿ ಗಂಡು ತೋರ್ಸೋಕೆ ಆ ಬ್ರೋಕರ್ನ ಕರೆಸಿದ್ದು ಅಂತ ಹೇಳಿ ಇಲ್ಲಿ ಅಜಿತ್ ಅವ್ರು ಹೇಳ್ತಾ ಇರ್ತಾರೆ. ನನ್ನ ಟ್ರ್ಯಾಪಲ್ಲಿ ಅವಳು ಕರೆಕ್ಟಾಗಿ ಸಿಕ್ಕಾಕೊಂಡು, ಆದರೆ ಸಾಹೇಬ್ರೆ ಅದು ಹೆಂಗೆ ಈ ಜನಗಳ ಒಳಗಡೆ ಒಂಥರ ಭಾವನೆ ಇಟ್ಕೊಂಡು ಹೊರಗಡೆ ಬೇರೆ ರೀತಿಯೇ ನಡ್ಕೊಳ್ಳೋದು ಹೇಗೆ ಸಾಧ್ಯ ಅಂತ ಹೇಳಿ ಇಲ್ಲಿ ಭೂಮಿ ಕೇಳ್ತಾ ಇರ್ತಾಳೆ. ಸದ್ಯ ಇದೇ ನಾನೇ ಬದುಕು ಅಂತ ಹೇಳಿ ಬದುಕ್ತಿದ್ದೀನಲ್ಲ, ಮನಸ್ಸಿನ ತುಂಬ ಸಾಹಿತ್ಯನ ಇಟ್ಕೊಂಡು ಹೊರ ಜಗತ್ತಿಗೆ ನಿನ್ನ ಜೊತೆ ತುಂಬ ಅದ್ಭುತವಾಗಿ ದಾಂಪತ್ಯ ಜೀವನನ ನಡೆಸ್ತಾ ಇದ್ದೀನಿ ಅಂತ ಹೇಳಿ ತೋರಿಸ್ಕೊಳ್ತಿಲ್ವಾ, ಅದೇ ರೀತಿ ಅಂತ ಹೇಳಿ ಈ ಕಡೆ ಅಜಿತ್ ಹೇಳ್ತಾ ಇರ್ತಾನೆ. ಅದೇನೋ ಸತ್ಯಣ್ಣ ಅರ್ಧದಲ್ಲಿ ನಿಲ್ಲಿಸ್ಬಿಟ್ರಿ. ಹೇಳಿದ್ರೆ ಅದು ಹೇಳ್ತಾ ಇದ್ದರೆ ನನಗೆ ಅರ್ಥ ಆಯಿತು ಬಿಡಿ ಅಂತ ಹೇಳಿ ಮೇಲೆ ಕೋಪ ಇರೋ ಹಾಗೆ ಅಟ್ಟಿಸ್ತಿದ್ದಾರೆ. ಮನಸ್ಸಲ್ಲಿ ಅನ್ನ ತುಂಬ ಮಿಸ್ ಮಾಡ್ಕೊತಾ ಇದ್ದೀರಾ ಅಲ್ವಾ ಸಾಹೇಬ್ರೆ, ಮನಸ್ಸೊಳಗಡೆ ಸತ್ಯಣ್ಣನ ನೀವು ಎಷ್ಟೊಂದು ಪ್ರೀತಿ ಇಟ್ಕೊಂಡಿದ್ದೀರಾ, ಯಾಕೆ ಸಾಹೇಬ್ರೆ ನೀವು ಹೀಗೆ ಅಂತ ಹೇಳಿ ಯಾತಕ್ಕೋಸ್ಕರ ನೀವು ಈ ರೀತಿ ಅವ್ರನ್ನ ಇಷ್ಟೊಂದು ಹಚ್ಕೊಂಡಿದ್ದೀರಾ? ಈ ಬಿಂಕ ತಗೊಳ್ಳಿ ಸಾಹೇಬ್ರೆ, ಫೋನ್ ಸತ್ಯಣ್ಣನಿಗೆ ಈಗಲೇ ಫೋನ್ ಮಾಡಿ ಮನೆಗೆ ಬರೋದಕ್ಕೆ ಹೇಳಿ ಅಂತ ಹೇಳಿ ಇಲ್ಲಿ ಭೂಮಿ ಹೇಳ್ತಾ ಇರ್ತಾಳೆ. ಆಗ ಬೇಡ ಬೇಡ ಬನ್ನಿ, ನಾವೇ ಅವ್ರ ಮನೆಗೆ ಹೋಗಿ ಸತ್ಯಣ್ಣನ ಕರ್ಕೊಂಡು ಬರೋಣ ಬನ್ನಿ ಅಂತ ಹೇಳಿ ಇಲ್ಲಿ ಭೂಮಿ ಹೇಳ್ತಾ ಇರ್ತಾಳೆ. ನನ್ನ ಸತ್ಯಣ್ಣನ ಮಧ್ಯೆ ನೀನು ಬರೋ ಹಾಗಿಲ್ಲ, ಯಾವಾಗ ಮಾತಾಡಬೇಕು ನಾನು, ಯಾವರನ್ನು ನಾನು ಯಾವಾಗ ಕರಿಬೇಕು ಅಂತ ಹೇಳಿ ನನಗೆ ತುಂಬ ಚೆನ್ನಾಗಿ ಗೊತ್ತು ಅಂತ ಹೇಳಿ ಇಲ್ಲಿ ಅಜಿತ್ ಹೇಳ್ತಾ ಇರ್ತಾನೆ. ಸಾಹೇಬ್ರೆ, ಸತ್ಯಣ್ಣ ನಿಮ್ಮನ್ನು ಬಿಟ್ಟರೆ ನಮ್ಮವರು ಅಂತ ಹೇಳಿ ಬೇರೆ ಯಾರಿದ್ದಾರೆ ಹೇಳಿ, ಅವರಿಗೆ ತಾನೇ ಬೇಲಾಯಿತು ಅಂತ ಹೇಳಿ ಗೊತ್ತಾದ ಮೇಲೆ ಸತ್ಯಣ್ಣ ನಾನು ಫೋನ್ ಮಾಡಿದ್ದೆ, ಆದರೆ ಅವರು ಸರಿಯಾಗಿ ಮಾತೇ ಆಡಲಿಲ್ಲ ಅಂತ ಹೇಳಿ ಈ ಕಡೆ ಭೂಮಿ ಹೇಳ್ತಾ ಇರ್ತಾಳೆ. ಹಾಗೆ ನೀವೇ ಮಾಡಿದ್ದೀಯಾ ಅಂತ ಹೇಳಿ ಸತ್ಯಣ್ಣ ಕೇಳಿದ್ರೆ, ಅಂದರೆ ನೀವು ಹೇಳಿ ಫೋನ್ ಮಾಡಿಸಿದ್ದೀರಾ ಅಂತ ಕೇಳೋ ಆಸೆ ಇತ್ತು ಅವರಿಗೆ, ಆದರೆ ನಾನು ಅವರಿಗೆ ಸಂತೋಷ ಆಗಲಿ ಅಂತ ಹೇಳಿ ಹಾಗೆ ಸುಳ್ಳು ಹೇಳಿದೆ, ನೀವೇ ನನ್ನ ಕೈಯಿಂದ ಕಾಲ್ ಮಾಡಿಸಿದ್ದೀರಾ ಅಂತ ಹೇಳಿ, ಅದಕ್ಕೋಸ್ಕರ ಸತ್ಯಣ್ಣ ಕಂಡುಹಿಡಿದ್ಬಿಟ್ರು ಸಾಹೇಬ್ರೆ. ಈ ಥರದ್ದೆಲ್ಲ ಸೂಪರಾಗಿ ಕಂಡುಹಿಡ್ತಾರೆ ಅವರು, ಆದರೆ ಈ ಸಾಕ್ಷಿ ಕಳ್ಳಾಟನ ಅವರಿಗೆ ಕಂಡುಹಿಡಿಯೋದಕ್ಕೆ ಆಗಲಿಲ್ವಲ್ಲ ಅಂತ ಹೇಳಿ ಭೂಮಿ ಹೇಳ್ತಾ ಇರ್ತಾಳೆ. ಸಾಕ್ಷಿ ಎಂಥ ಮೋಸಗಾರ್ತಿ ಅವಳು, ನನ್ನನ್ನೇ ಮೋಸ ಮಾಡಿಬಿಟ್ಲು, ಮರಿತೀನಿ ಅಂದರೂ ಇನ್ನೂ ನನಗೆ ಮರೆಯೋಕ್ಕೆ ಆಗ್ತಿಲ್ವಲ್ಲ ಅಂತ ಹೇಳಿ ಈ ಕಡೆ ಸತ್ಯಣ್ಣವರು ತುಂಬ ಅಳ್ತಾನೆ ಇರ್ತಾರೆ. ಮರೆಯೋಕ್ಕೆ ಆಗ್ತಿಲ್ವಲ್ಲ, ಯಾಕೆ ಹೀಗೆ ಇದೆಲ್ಲ ಮಾಡಿ ಕೈನೂ ಮಾಡ್ಕೊತಿದ್ಯಾ ಅಂಜು, ಲೇ ಯಾಕೆ ಈ ರೀತಿ ಕುಡಿತಾ ಇದ್ಯಾ ಅಂತ ಹೇಳಿ ಈ ಕಡೆ ದೇವ್ಯಾನಿಯವರು ಅಂಜನಾಗೆ ಬೈತಾ ಇರ್ತಾರೆ. ಒಬ್ಬಳೇ ಕುಡಿತಾ ಇದ್ದಿದ್ದಕ್ಕೆ ನಿನಗೆ ಕಂಪ್ನಿ ಕೊಡೋಣ ಅಂತ ಹೇಳಿ ನಾನು ಬಂದೆ ಅಂತ ಹೇಳಿ ದೇವ್ಯಾನಿಯವರು ಹೇಳ್ತಾ ಇರ್ತಾರೆ. ಆದರೆ ಈ ಕಡೆ ಅಂಜನಾಗೆ ಫುಲ್ಲು ಕೋಪ ಬಂದಿರುತ್ತೆ. ಡೂಪ್ಲಿಕೇಟ್ ಎದ್ದೇಳೆ ಮೇಲೆದ್ದೇಳೆ ಮೇಲೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ನನ್ನ ಗತಿನ ನೋಡಿ ಅದನ್ನು ಸೆಲೆಬ್ರೇಟ್ ಮಾಡಬೇಕು ಅಂತ ಹೇಳಿ ಬಂದಿದ್ದೀಯಾ ಇಲ್ಲಿಗೆ, ಕಾಮ್ ಡೌನ್ ಅಂಜು, ನೀನು ಯಾವತ್ತೂ ನನ್ನನ್ನು ಮಿಸ್ ಅಂಡರ್ಸ್ಟ್ಯಾಂಡೇ ಮಾಡ್ಕೊಂಡಿದ್ಯಾ, ಮುಂಚೆಯಿಂದನೂ ಅಷ್ಟೇ, ನೀನು ಎಂಥ ನರಿ ಬುದ್ಧಿಯವಳು ಅಂತ ಹೇಳಿ ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಈ ಸೀತಾರಾಮ ಕಲ್ಯಾಣದಲ್ಲಿ ನನ್ನ ಪ್ಲಾನ್ನ ಫೇಲ್ ಮಾಡಿ ಹಸೆಮಣೆ ಮೇಲೆ ಕೂತ್ಕೊಳ್ಳೋಕ್ಕೆ ಹೋದವಳು ನೀನು, ದಯವಿಟ್ಟು ಇಲ್ಲಿಂದ ಹೊರಟೋಗು ಅಂತ ಹೇಳಿ ಅಂಜು ಅವರು ಫ್ರಾಡ್ ಅಶ್ವಿನಿಗೆ ಹೇಳ್ತಾ ಇರ್ತಾರೆ. ಆ ಸೀತಾರಾಮ ಕಲ್ಯಾಣದ ದಿನ ಅಜಿತ್ನ ಮದುವೆ ಆಗೋದು ನನ್ನ ಉದ್ದೇಶ ಆಗಿರಲಿಲ್ಲ ಅಂಜು, ನೀನು ಈ ಥರ ಅಜಿತ್ನ ಮದುವೆ ಆಗಿ ಮನೆಯವ್ರ ಮುಂದೆ ಎಲ್ಲ ನಿನ್ನ ಮರ್ಯಾದೆ ಹೋಗೋದನ್ನು ತಡಿಬೇಕಾಗಿತ್ತು, ಅದಕ್ಕೋಸ್ಕರ ನಾನು ಆ ರೀತಿ ಪ್ಲ್ಯಾನ್ ಮಾಡಿದೆ ಅಂತ ಹೇಳಿ ಈ ಕಡೆ ಫ್ರಾಡ್ ಅಶ್ವಿನಿ ಹೇಳ್ತಾ ಇರ್ತಾಳೆ. ಇದನ್ನು ನಾನು ಅವತ್ತು ಕೂಡ ನಿನಗೆ ಹೇಳಿದ್ದೆ, ಇವತ್ತೂ ನನ್ನ ಉದ್ದೇಶ ಇರೋದು ನಿನ್ನ ಮತ್ತು ಅಜಿತ್ ಮದುವೆ ಮದುವೆ ಮಾಡಿಸೋದು ಅಷ್ಟೇ ಅಂದರೆ ನೀನು ನಂಬ್ತಾ ಇಲ್ಲ, ನಿನಗೆ ಅಜಿತ್ ಮೇಲೆ ಮನಸ್ಸೇ ಇಲ್ಲ ಅಂತ ಹೇಳಿ ಹೇಳ್ದೆ ಬಂದಾಗಿಂದ ನನ್ನ ಹೆತ್ತ ತಂದೆ ಆಣೆಗೂ ಕೂಡ ಇಲ್ಲ. ಇಲ್ಲಿ ಅವರು ಆಣೆ ಮಾಡಿ ಅಜಿತ್ ಮದುವೆ ಆಗಬೇಕು ಅಂದರೆ ಅದಕ್ಕೆ ತುಂಬ ಪ್ಲ್ಯಾನಿಂಗ್ ಬೇಕು ಅಂತ ಹೇಳಿ ಈ ಕಡೆ ಫ್ರಾಡ್ ಅಶ್ವಿನಿ ಅಂಜನಾ ಹತ್ರ ಹೇಳ್ತಾ ಇರ್ತಾರೆ. ಆಗ ಅಂಜನಾ ಅವರು ಯೋಚನೆ ಮಾಡ್ತಾ ಇರ್ತಾರೆ, ಏನು ಹೇಳ್ತಾ ಇದ್ದಾಳೆ ಇವಳು ಅಂತ ಹೇಳಿ ಯೋಚನೆ ಮಾಡಿಕೊಂಡು ಏನು ಪ್ಲ್ಯಾನ್ ಅಂತ ಹೇಳಿ, ಎಂಥ ಪ್ಲ್ಯಾನ್ ಮಾಡೋದು, ನಾನು ಎಕ್ಸ್ಪರ್ಟ್, ನಾನು ನಿನಗೆ ಪ್ಲ್ಯಾನ್ ಮಾಡ್ತೀನಿ, ನೀನೇನು ಟೆನ್ಷನ್ ತಗೋಬೇಡ, ಜಸ್ಟ್ ನಾನು ಏನು ಹೇಳ್ತೀನೋ ಅದನ್ನು ಮಾಡ್ತಾ ಇರು, ಮಾಡ್ತಾ ಹೋಗು ಅಂತ ಹೇಳಿ ಇಲ್ಲಿ ಫ್ರಾಡ್ ಅಶ್ವಿನಿ ಆ ಪ್ಲ್ಯಾನ್ನ ಹೇಳೋದಕ್ಕೆ ಹೋದಾಗ ಅಜಿತ್ ನಿನ್ನನ್ನು ಎಷ್ಟು ಅಂತ ಹೇಳಿ ನಂಬ್ತಾನೆ ಅಂತ ಹೇಳಿ ನಾನು ನೋಡ್ತಿದ್ದೀನಿ. ಅಜಿತ್ ಮತ್ತು ಭೂಮಿ ಮದುವೆ ಸುಳ್ಳು, ನಾವಿಬ್ಬರು ಅವರಿಬ್ಬರನ್ನ ದೂರ ಮಾಡೋಣ, ಅದಾದಮೇಲೆ ನೀನು ಬಿಂದಾಸಾಗಿ ಅಜಿತ್ನ ಮದುವೆ ಆಗ್ಬೋದು, ನಿನಗೆ ಬೇಕು, ನಿನ್ನೇನಕ್ಕೆ ನನಗೆ ಹೆಲ್ಪ್ ಮಾಡ್ತಿದ್ಯಾ, ನಾನು ಈ ಮನೆಯಲ್ಲಿ ಮನಸ್ವಿನಿಯಾಗಿ ಉಳ್ಕೊಳ್ಳೋ ಹಾಗೆ ನೀನು ನೋಡ್ಕೋಬೇಕು, ಅದೇ ನನಗೆ ಲಾಭ ಅಂತ ಹೇಳಿ ಇಲ್ಲಿ ಫ್ರಾಡ್ ಅಶ್ವಿನಿ ಹೇಳ್ತಾ ಇರ್ತಾಳೆ. ಡನ್, ಇವತ್ತಿನ ನಾನು ಮತ್ತು ನೀನು ಒಂದಿದ್ದಿನ ಅಂಜು, ಒಂದಾಗಿದ್ದೀವಿ ಅಂಜು ಅಂತ ಹೇಳಿಬಿಟ್ಟು ಅಜಿತ್ ವರ್ಕೌಟ್ ಮಾಡೋದಕ್ಕೆ ಅಂತ ಹೇಳಿ ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಈ ಕಡೆ ಬರ್ತಾನೆ. ಇವತ್ತು ಬರ್ತಿದ್ದ ಹಾಗೆ ಅಕಸ್ಮಾತ್ ಅನ್ನೋ ರೀತಿ ನೀನು ಹೋಗಿ ಡಿಕ್ಕಿ ಹೊಡಿ, ಅವನು ಹೃದಯವಂತ, ನಿನ್ನ ಬೀಳೋದನ್ನು ತಪ್ಪಿಸೋದಕ್ಕೋಸ್ಕರ ನಿನ್ನನ್ನು ಹಿಡ್ಕೋತಾನೆ ಅಂತ ಹೇಳಿ ಅಲ್ಲಿಂದ ಮುಂದೆ ಹೋಗ್ತಾಳೆ. ಮುಂದೆ ನಿಂತಾನೆ. ಅಲ್ಲಿಂದ ಮುಂದೆ ನಿಂತಾನೆ. ಬರಲಿ, ನಾನು ಏನು ಮಾಡ್ತೀನಿ ಅಂತ ನೋಡ್ತಾ ಇರು, ನನ್ನ ಗಂಡನಿಂದ ಯಾವಾಗಲೂ ನೀನು ದೂರ ಇರಬೇಕು, 4 ಹೆಜ್ಜೆ ಹಿಂದೆ ಇರಬೇಕು ಅಂತ ಹೇಳಿ ಈ ಕಡೆ ಭೂಮಿ ಹೇಳ್ತಾ ಇರ್ತಾಳೆ. ನೀನು ನನ್ನ ಹತ್ರ ಬದಲಾಗಿದ್ದೀನಿ ಅಂತ ಹೇಳಿ ಕತೆ ಕಟ್ಟಿ ಈಗ ನನ್ನ ಗಂಡನ್ನೇ ನಿನ್ನ ಜೊತೆ ಈ ರೀತಿ ಕಣ್ಣ ಮುಚ್ಚಾಲೆ ಆಡೋಕ್ಕೆ ಹೋದರೆ ಗ್ರಾಚಾರ ಬಿಡಿಸ್ಬಿಡ್ತೀನಿ, ಸರಿ ಇರಲ್ಲ ನೋಡು ಅಂತ ಹೇಳಿ ಈ ಕಡೆ ಭೂಮಿ ಬಂದು ಅಂಜನಗೆ ಬೈತಾ ಇರ್ತಾಳೆ. ಇವ್ರ ಕೈಯಲ್ಲಿ ತಾಳಿ ಕಟ್ಟಿಸ್ಕೊಂಡಿರೋಳು ನಾನು ಏನೇನೋ ನೆಪ ಹುಡ್ಕೊಂಡು ಬಂದು ಅವ್ರ ಮೇಲೆ ಕೈ ಹಾಕಿ ಕೈ ಹಿಡಿಯೋದಕ್ಕೆ ಕೈ ಹಾಕೋದಕ್ಕೆ ನೋಡಿದ್ರೆ ನಿನ್ನ ಗ್ರಾಚಾರ ನಟ್ಟಿಗಿರಲ್ಲ ನೋಡು ಜೋಪಾನ ಅಂತ ಹೇಳಿ ಇಲ್ಲಿ ಭೂಮಿ ಬೈತಾ ಇರ್ತಾಳೆ. ಅದಾದಮೇಲೆ ಇಲ್ಲಿ ಈ ರೀತಿ ನೋಡಿದಂಗೆ ನಿಂತಿದ್ದೀರಾ, ಹೋಗಿ ವರ್ಕೌಟ್ ಮಾಡಿ, ಇಲ್ಲಿ ಕೆಲವ್ರ ಕಣ್ಣು ಸರಿಯಾಗಿಲ್ಲ ಅಂತ ಹೇಳಿ ಭೂಮಿ ಅಜಿತ್ಗೆ ಹೇಳ್ತಾ ಇರ್ತಾಳೆ. ಅಂಜುಗೆ ಬೈಯೋದಕ್ಕೆ ಅಧಿಕಾರ ಕೊಟ್ಟವಳು ನಿನಗೆ ಸಾಹೇಬ್ರೆ ಹಾಗಲ್ಲ ಅಂತ ಹೇಳಿ ಈ ಕಡೆ ಭೂಮಿ ಹೇಳೋದಕ್ಕೆ ಬಂದರೆ ಶ್ರವಣ್ ಅವರು ಬೈಯೋದಕ್ಕೆ ಸ್ಟಾರ್ಟ್ ಮಾಡಿರ್ತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಾಳೆ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ಮುಂದಿನ ಎಪಿಸೋಡಲ್ಲಿ ನೋಡೋಣ. ಇಲ್ಲಿಗೆ ಈ ವಿಡಿಯೋ ಎಂಡ್ ಆಗಿದೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.